ಏ ಬದ್ರಿ ಮಾಮ,
ಹಂಗಲ್ಲ ತಮ್ಮ ಅಲ್ಲಿ.
ಏ ಕರೆಕ್ಟ್ ಬಿಡದ.
ಏ ಬೌಗ. ಏ ಬಾವು.
ಹ್ಯಾಪಿ ಬರ್ತ್ಡೇ ಮನು ಅಂತ ಹೇಳ. Happy birthday to you, happy birthday.
Hi ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಏನು ಶಾಕ್ ಆಗಬೇಡ್ರಿ, ಬಾಗಲಕೋಟೆಯಾಗ ಬಂದಾರ ಇವರು, ಬಾಗಲಕೋಟೆಗೆ ಬಂದಾರ ಅಲ್ಲೇ ಅಂತೇಳಿ. ಇಲ್ಲ, ನಾವು ಇರೋದು ಇನ್ನೂ ನನ್ನ ತವ್ರ ಮನ್ಯಾಗ ಅದೇನು ರೀ. ಇದು ಹಳೆ ಲಾಗ್. ಹಳೇದಂದ್ರೆ ನಾನು ಇಲ್ಲಿ ಬಾಗಲಕೋಟೆ, ಸಾರಿ, ನನ್ನ ತವ್ರ ಮನೆಗೆ ಬರೋಕೆ ಮುಂಚೆದು ಲಾಗ್ ಇದು. ಅಂದರೆ ಬೆಂಗಳೂರಿಂದ ಬಂದು ನೆಕ್ಸ್ಟ್ ಡೇ. ಯಾಕಂದ್ರೆ ಮನ್ವಿತನ ಬರ್ತಡೇ ಹತ್ತಿರ ಇತ್ತಲ್ಲ ರೀ, ಅದಕ್ಕೆ ಅವ್ನಿಗೆ ಶಾಪಿಂಗ್ ಮಾಡ್ಬೇಕಂತೇಳಿ ಶಾಪಿಂಗ್ ಹೊರಟಿದ್ವಿ. ಶಾಪಿಂಗ್ ಅಂದ್ರೆ ಏನಿಲ್ಲ, ಅವ್ನಿಗೆ ಬರ್ತಡೇ ಡ್ರೆಸ್ಸ ತೊಗೊಂಡಿದ್ದಿಲ್ಲ. ಅವು ಬೆಂಗಳೂರಾಗ ತೊಗೋಬೇಕಂತ ಹೋಗಿದ್ವಲ್ಲ, ಅಲ್ಲಿ ಆಗಲಿಲ್ಲ. ಭಾಳ ಕಾಸ್ಟ್ಲಿ ಆಗಿದ್ದಕ್ಕೆ ನಾವು ತೊಗೊಂಡು ಬರಲಿಲ್ಲ. ಅದಕ್ಕೆ ಏನಂದ್ರೆ ಯಜಮಾನ್ರು ಇವತ್ತು ಫ್ರೀ ಇದ್ದೀನಿ ಅಂತೇಳಿ ಸಂಜೆ ಆಗಿತ್ತು ರೀ ಟೈಮ್, ಆವಾಗ ಹೋಗ್ಬೇಕಂತೇಳಿ ರೆಡಿಯಾಗಿ ಮಾರ್ಕೆಟಿಗೆ ಹೊಂಟಿದ್ದು ರೀ ನಾವು ಬಾಗಲಕೋಟೆಯಾಗ. ಬರೀ ಈಗ ಆ ಲಾಗ್ ಸ್ಟಾರ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ನಾವು ನಿನ್ನೆರ ಮನ್ವಿತನ ಬರ್ತಡೇ ಆಗೈತೆ ರೀ. ಮಿಡ್ಲೆಲ್ಲ ಇದು ಏನಂದ್ರೆ ಈಗ ನಮ್ಮ ಚಿಕ್ಕಮ್ಮನ ಮಗಳ ಮದುವೆ ಇತ್ತು. ಅವೆಲ್ಲ ಲಾಗ್ಸ್ ನಾಳೆಯಿಂದ ಲಾಗ್ಸ್, ಮದುವೆ ಲಾಗ್ಸ್ ಬರುತ್ತೆ. ಯಾಕಂದ್ರೆ ಬರ್ಡೇನ ಒಂದಿನ ಬಿಟ್ಟು ಹಿಂಗತ್ತೆ ಲೇಟಾಗಿ ಸೆಲೆಬ್ರೇಟ್ ಮಾಡಬಾರ್ದು ಅಂತ ಅಂದರು ನಮ್ಮಲ್ಲೆಲ್ಲ ಮನ್ಯಾಗ. ಹಾಗಾಗಿ ಪರವಾಗಿಲ್ಲ, ಸಿಂಪಲ್ಲಾಗಿ ಆಗೋಲ್ದಕ್ಕೆ ಮಾಡೋಣ ಅಂಥೇಳಿ. ನಿನ್ನೆ ಮದುವೆ ಎಲ್ಲ ಮುಗ್ಸ್ಕೊಂಬಂದು ಎಷ್ಟು ಸುಸ್ತಾಗಿದ್ದರೂ ಕೂಡ ಬಿಡೋ ಹಾಗಿಲ್ಲ. ಆ ಹುಡುಗ ಅಷ್ಟು ಕ್ಯೂರಿಯಾಸಿಟಿ ಆಗಿದೆ, ನನ್ನ ಬರ್ಡೇ ಮಾಡ್ತಿಲ್ಲ ನೀವು ಅಂತ ಅಳೋದು ಇದು ಮಾಡಾಕತ್ತಿದ್ದ ಮನ್ವಿತ್. ಹಾಗಾಗಿ ಬಂದು ಸಂಜೆ ಸಿಂಪಲ್ಲಾಗಿ birthday ಸೆಲೆಬ್ರೇಷನ್ ಮಾಡಿದ್ವಿ ರೀ. ಅದೊಂದು ಗ್ರೇಟ್ ಮನ್ವಿತ್. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಆಸೆ ಇಟ್ಕೊಂಡಿದ್ದ. 2 ತಿಂಗಳಿಂದ ನಾನು ನಿಂತಿದ್ದೆ, ನನ್ನ ಬರ್ಡೇ, ನನ್ನ ಬರ್ಡೇ ಇನ್ನಿಷ್ಟು ದಿನ ಉಳಿತು, ಇನ್ನಿಷ್ಟು ದಿನ ಉಳಿತು ಅಂತ. ಮಕ್ಳಿಗೆ ಅವ್ರವ್ರ ಬರ್ಡೇ ಭಾಳ ಏನಾದರೂ ಕ್ಯೂರಿಯಾಸಿಟಿ ಇರುತ್ತೆ, ಖುಷಿ ಇರುತ್ತೆ. ಈ ಸರಿ ಏನು ಯಾವ ಥರ ಕೇಕ್ ಕೊಡಿಸ್ತಾರೆ ಅಂತ, ಡ್ರೆಸ್ ಕೊಡಿಸ್ತಾರೆ ಅಂತ ಆಸೆ ಇರುತ್ತಲ್ಲ ರೀ ಮಕ್ಕಳಿಗೆ. ಹಂಗೆ ಮನ್ವಿತ್ ಅದ್ರಾಗ ಇನ್ನೂ ಸ್ಪೆಷಲ್. ಅವ್ನಿಗೆ ಬರ್ಡೇ ಅಂದ್ರೆ ಹಬ್ಬ ಅಂದ್ರೆ ಹಬ್ಬ ಬೇರೆ ಥರನ. ಹಾಗಾಗಿ ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡು ಮಾಡಿ ಆ ಲಾಗನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಅವತ್ತು ಅಲ್ಲಿ ಬಾಗಲಕೋಟೆಗೆ ಹೋದಾಗ ನೀವೆಲ್ಲ ಕೇಳಿದ್ರಿ, ನನ್ನ ಗೃಹ ಪ್ರವೇಶದ ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಆರಿ ವರ್ಕ್ ಎಲ್ಲಿ ಮಾಡಿಸಿದ್ರಿ ಅಂತೇಳಿ. ಇದು ಬಸವೇಶ್ವರ ಸರ್ಕಲ್ ಒಳಗೆ ಅಪೋಸಿಟ್ ರೀ, ಮೇಲ್ಗಡೆ ಐತಿ ಲಕ್ಷ್ಮೀ ಲೇಡೀಸ್ ಟೇಲರ್ ಅಂತೇಳಿ. ಅಲ್ಲಿ ಸ್ಟಿಚ್ ಮಾಡಿದ್ದು ಅವರು. ಆದರೆ ಆರಿ ವರ್ಕಿಗೆ ಅವರು ಬೇರೆ ಕಡೆ ಕಳ್ಸಿರ್ತಾರೆ ಬ್ಲೌಸ್ನ. ಅಲ್ಲಿ ಹೊಲ್ಸಿದ್ದು ನೀವು ಭಾಳ ಚೆನ್ನಾಗಿ ಕೇಳಿದ್ರಿ, ಅದಕ್ಕೆ ಹೇಳತ್ತೀನಿ. ಈಗ ವಾಪಸ್ ಅಲ್ಲೇ ಇನ್ನೊಂದೆರಡು ಬ್ಲೌಸ್ ಇದ್ವು ಹೊಲಿಯಕ್ಕೆ ಹಾಕೋ, ಅವನ್ನ ಹೊಲಿಯಕ್ಕೆ ಹಾಕಿ ಹೋಗಿ ಮನೆಗೆ ಡ್ರೆಸ್ ತೊಗೊಂಡ್ರೆ ಆಯ್ತು ಅಂತೇಳಿ ಡೈರೆಕ್ಟ್ ಟೈಲರಿಗೆ ಬಂದೀವಿ. ಸುಮಾರು ಅಂದ್ರೆ ಭಾಳ ಜನ ಕೇಳಿದ್ರಿ ನೀವು. ಲಕ್ಷ್ಮೀ ಲೇಡೀಸ್ ಟೇಲರ್ ಅಂತ ಐತೆ ನೋಡಿರಿ, ಮೇಲ್ಗಡೆ ಐತೆ. ಆದ್ರೆ ಅಲ್ಲಿ ಅವನ್ನ ಮತ್ತೆ ನಾನು ಒಂದು ಹೊಸಾಗೀಗ ಇದು ಏನು ಮನ್ವಿತನ ಬರ್ಡೇಗೆ ಅಂತೇಳಿ ತೊಗೊಂಡಿದ್ದೆ ಡ್ರೆಸ್ ಅದು. ಆ್ಯಕ್ಚುಲಿ ಇಲ್ಲಿ ಹೊಲಿಯಕ್ಕೆ ಹಾಕೋಕೆ ಹೋಗಿದ್ದು, ಆದರೆ ಏನು ಮಾಡೋದು ಆಗಲಿಲ್ಲ. ಬರ್ಡೇ ಅಲ್ಲೇ ಸೆಲೆಬ್ರೇಟ್ ಮಾಡಿಬಿಟ್ವಿ. ನೋಡೋಣ ಮತ್ತೆ ಮುಂದೆ ಏನಾದರೂ ಸ್ಪೆಷಲ್ ಡೇ ಬಂದಾಗ ಇದು ಯಾವ ಡ್ರೆಸ್ ಅಂತೇಳಿ ತೋರಿಸ್ತೀನಿ ನಿಮಗೆ.
ಆಮೇಲೆ ಸ್ನೇಹಿತರೆ, ಅದು ವಿಡಿಯೋ ನಾನು ಲಾಗ್ ಅಪ್ಲೋಡ್ ಮಾಡಿ ಕೂಡಲೇ ಗೊತ್ತಿಲ್ಲ, ನಾನು ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಎಲ್ಲ ಚೆಕ್ ಮಾಡಿರ್ತೀನಿ ಕಮೆಂಟ್ಸ್ ಬಾಕ್ಸ್ ಆನ್ ಇಟ್ಟು. ಆದರೆ ಅದು ಏನು ಪ್ರಾಬ್ಲಮ್ ಆಗತ್ತೈತೆ ಗೊತ್ತಿಲ್ಲ. ಈಗ ಸುಮಾರು ಇಲ್ಲಿ ಊರು ಮನೆಯಿಂದ ಹಂಗಾಗತ್ತೈತೆ ರೀ. ನಾನು ಆನ್ ಮಾಡೋದು ಅದು ಆಫ್ ಆಗುತ್ತೆ, ನಾನು ಆನ್ ಮಾಡಿರ್ತೀನಿ ಅದು ಆಫ್ ಆಗುತ್ತೆ, ಗೊತ್ತಿಲ್ಲ ಅದು ಯಾಕೆ ಹಂಗೆ ಕಮೆಂಟ್ ಬಾಕ್ಸ್ ಆಫ್ ತೋರ್ಸಾಕತ್ತೈತೆ ಅಂತೇಳಿ. ಹಾಗಾಗಿ ಸಾರಿ, ಸುಮಾರು ಜನ ಅದೇ ಕಮೆಂಟ್ ಹಾಕ್ತೀರಿ, ಅಟ್ಲೀಸ್ಟ್ ಕಮ್ಯುನಿಟಿ ಪೋಸ್ಟಿಗೆ ಆದರೂ ಬಂದು ಹಾಕ್ತೀರಿ, ಯಾಕೆ ಕಮೆಂಟ್ ಆಫ್ ಇಡಾಕತ್ತೀರಿ ಅಂತೇಳಿ. ಅದನ್ನು ನಾನು ಆಫ್ ಇಡಾಕತ್ತಿಲ್ಲ. ಮೊನ್ನೆ ಒಂದು ಲಾಗ್ನಾಗ ಹೇಳಿದ್ದೆ ನಾನು ನಿಮಗೆ, ನಾನು ಮಾಡ್ತಿಲ್ಲ, ಅದು ಏನೋ ಪ್ರಾಬ್ಲಮ್ ಆಗೈತೆ ಅಂತೇಳಿ. ನಾನು ಅಷ್ಟು ಗಮನ ಕೊಟ್ಟು ಸರಿ ಮಾಡ್ಕೊಲ್ಲ, ಯಾಕಂದ್ರೆ ಊರಾಗ ಪೂರ್ತಿ ಬ್ಯುಸಿ ಇದೀನಿ ರೀ. ಈಗ ಮದುವೆ ಒಳಗೆ ಗದ್ದಲದಾಗಂತೂ ಏನೋ ಜಾಸ್ತಿ ಮೊಬೈಲ್ ಕಡೆ ಗಮನನ ಕೊಡೋಕ್ಕಾಗಿಲ್ಲ ನನಗೆ. ಹಾಗಾಗಿ ಸಾರಿ. ಇದು ಎಡಿಟ್ ಮಾಡೋಕೆ ಕೂಡ ಅಷ್ಟೇ ಏನು ಡಿಸ್ಟರ್ಬೆನ್ಸ್ ಇರುತ್ತೆ, ಭಾಳ ಕಷ್ಟಪಟ್ಟು ಮಾಡಿರ್ತೀನಿ ವಿಡಿಯೋಸ್ನ. ನಾಳೆಯಿಂದ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮದುವೆ ವ್ಲಾಗ್ಸ್ ಬರುತ್ತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಮನ್ವಿತಿಗ ಡ್ರೆಸ್ಸು ಈ ಥರ ತೋರಿಸಿದ್ನಲ್ಲ, ಈಗ ಆ ಥರ ಸೂಟು ಕೋಟು ಸಿಕ್ಕಾಪಟ್ಟೆ ಪ್ರತಿ ಸರಿ ಅದನ್ನ ತಂದಿರ್ತೀವಿ ಅಂತೇಳಿ ಈ ಸರಿ ಬೇಡ ಆ ಥರದ್ದು ಅದು. ಮತ್ತು ಅವನು ಹೇಳಿದ್ದ ನನಗೆ ಈ ಸಲ, ಮಮ್ಮಿ ನನಗೊಂದು ಟೀ ಶರ್ಟು ಈ ಥರ ಮೇಲೆ ಜಾಕೆಟ್ ಇರೋ ಡ್ರೆಸ್ಸ ಕೊಡಿಸಿಲ್ಲ ಅಂತೇಳಿ ಹೇಳಿದ್ದ. ಹಾಗಾಗಿ ಆ ಥರದ್ದು ತೊಗೊಳೋಣ ಅಂತೇಳಿ ಒಂದು ಎರಡು ಮೂರು ಅಂಗಡಿ ಅಲ್ಲೆಲ್ಲ ಅಡ್ಡಾಡಿ ಲಾಸ್ಟಿಗೆ ಒಂದು ಬೇರೆ ಕಡೆ ಅಂಗಡಿ ಒಳಗೆ ಈ ಥರ ಸಿಕ್ತು. ನಮ್ಗೆ ಅವ್ನು ಹೇಳಿದ್ದ ಡ್ರೆಸ್ಸಿಗೆ ಇದೇ ಬೇಕಾಗಿತ್ತು, ಅವ್ನಿಗೆ ಇಷ್ಟ ಆಯಿತು. ಹಾಗಾಗಿ ಈ ಡ್ರೆಸ್ನ ತೊಗೊಂಡಿದ್ದೀವಿ. ಆದರೆ ಕಲರ್ ಚೇಂಜ್ ತೊಗೊಂಡಿದ್ದೀವಿ ರೀ. ಅವ್ನಿಗೆ ಇಷ್ಟ ಆಯ್ತಲ್ಲ, ಅವ್ರು ಇಷ್ಟಪಟ್ಟಿದ್ದು ಕೊಡ್ಸಿದ್ರೆ ಆಯಿತು ಅಂದ್ಕೊಂಡು ಈ ಡ್ರೆಸ್ ತೊಗೊಂಡಿದ್ದೀನಿ. ಬರ್ಡೇ ಡ್ರೆಸ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಅವ್ನು ಹಾಕೊಂಡಾಗ ಸಖತ್ತಾಗಿತ್ತು. ಎಲ್ಲರೂ ಅವ್ನಿಗೆ ನಿನ್ನೆಯಿಂದ ಭಾಳ ಅಂದ್ರೆ ಭಾಳ ವಿಶಸ್ ಎಲ್ಲ ತಿಳಿಸಿರಿ. Thank you, thank you so much. ನಾವು ಸೆಲೆಬ್ರೇಟ್ ನಾನು ಆಗಿಂದಾಗ ವಿಶ್ ಮಾಡೋಕ್ಕಾಗಲಿಲ್ಲ ಅವ್ನಿಗೆ. ನೀವೆಲ್ಲರೂ ಯಜಮಾನ್ರು ಅದ್ರಾಗ ಬಿಡುವು ಮಾಡಿಕೊಂಡು ಮಗನ ಬರ್ಡೇ ಎಲ್ಲ ಕಮ್ಯುನಿಟಿ ಪೋಸ್ಟ್ ಮತ್ತೊಂದು ಶಾರ್ಟ್ ಹಾಕಿದ್ರು. ಎಲ್ಲರೂ ಒಳ್ಳೊಳ್ಳೆ ವಿಶ್ ಮಾಡಿರಿ. Thank you, thank you so much. ನಿಮ್ಮ ಪ್ರೀತಿ ಹಾರೈಕೆ ಯಾವಾಗಲೂ ಅವನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ತಗೊಂಡಿವ್ರಿ ಮನೆ ಡ್ರೆಸ್ ಅಂತ ಆಯ್ತು, birthday dress.
First time madam ಅವ್ರು ಮುಗ್ಸ್ಯಾರ ರೇಟ್, ನಾವಲ್ಲ ಸುಮ್ಮನೆ ಇದೀನ.
ಏನೋ ಫಸ್ಟ್ ಜೀವನದಾಗ ಒಂದ್ಸಲ ಕರೆಕ್ಟ್ ಮಾಡಿದ ಅನ್ಸುತ್ತೆ, ಪ್ರತಿ ಸಲ ಏನೋ ಜಾಸ್ತಿ.
ಹೋಗೋಣ.
ಹೋಗೋಣ.
ಎಲ್ಲಂದ್ರೆ ಇಲ್ಲಿ ನೋಡ್ರಿ ಸರ್ಕಾರ. ಅಣ್ಣ, ಏನಂತ ಸರ್ಕಾರ? ಕಪಡ ಬಜಾರ್, ಕಪಡ ಬಜಾರ್ ಕಡೆ ನೋಡ್ರಿ ಬಾಗಲಕೋಟೆ ಒಳಗೆ. ನಾಳೆ ಏನ ಹೋಗೋಣ ಅಂದಿದ್ನಿ, ಹೋಗೋಣ.
ಪಕ್ಕ ಇಟ್ಕೋ.
ಫ್ರೆಂಡ್ಸ್, ನಮ್ಮ ಪಪ್ಪ ಈಗ ನನ್ನ ಬರ್ತ್ಡೇ ಎಲ್ಲ ರೆಡಿ ಮಾಡಕೊಂತಾನ ಡೆಕೋರೇಷನ್.
ಡೆಕೋರೇಷನ್ ಮತ್ತೆ ಯಾರು ಇದ್ರಿ ಇವ ಅಲ್ಲಿ ಮದ್ವೆ ಸಂಜೆಯಿಂದ ಗಂಟು ಬಿದ್ದೇನ್ರಿ. ಗಿಫ್ಟ್ ನನಗೆ ಡೆಕೋರೇಷನ್ ಮಾಡೋಣ, ಬರ್ಡೇ ಮಾಡೋಣ, ಡೆಕೋರೇಷನ್ ಮಾಡೋಣ, ಅದು ಮಾಡೋಣ.
ಸರಿ ಅಮ್ಮ, ಸರಿ ಕಂದ ಮಾಡ.
ನೋಡ್ರಿ ಕುಂತ ನೋಡ್ರಿ. ಹೊಸ ಡ್ರೆಸ್ ಹಾಕೊಂಡಲ್ರಿ ಈಗ. ಕೇಕ್ ಬಂದ್ಮೇಲೆ ಹೊಸ ಡ್ರೆಸ್ ಹಾಕೋತಾನಂತ. ಕಿತ್ತನ ಅದು ಬನ್ನ ಕುಂದಿರ್ತೀನಿ.
ಬೇರೆ ಕಡೆ ಇಟ್ಕೊಂಡು ಹಚ್ಚಿದ್ಯಾ?
ಏನು ಹೇಳಿದ ಮನೆಯವ್ರಿಗೆ? ಹೊಸಂಗಿ ಹಾಕೊಂಡು ಬರ್ಬೇಕು ಅವರು.
ಅದನ್ನ ಬರ್ಡೇ ಮಾಡಕ್ಕೆ ಹೊಸಂಗೆ ಹಾಕೋರು.
ಅಲ್ಲೇ ಹಂಗೆ ಬಿ ಅವ್ರ ಮಮ್ಮಿ ಒಂದ್ಸಲ ಫೋಟೋ ಹೊಡ್ಸಿದ್ದಲ್ಲ, ಹೊಸಂಗಿ ಹಾಕೊಂಬಂತ ಅವ್ರ ಫ್ರೆಂಡ್ಸ್ ಹೊಳ್ ಕಳ್ಸಿದ್ರ ಅಲ್ಲೇ. ಅದೇ ಹೇಳತ್ತಾನ, ಹೊಸಂಗಿ ಹಾಕೊಂಬೋರ್ಲಿ. ನೋಡ್ರಿ, ಮದುವೆಯಿಂದ <clears throat> ಮದುವೆ ಹೋಗಿ ಬಂದೆಲ್ಲ ಸುಸ್ತಾಗಿದ್ವಿ. ಕಟ್ ಮಾಡಿ ಮಾಡೋನು ಬೇಡ ಮಾಡೋನು ಬೇಡ ಅಂತ ಬಿಟ್ಟಿದ್ವಿ. ಮತ್ತು ಅವ್ರ ಮಾಮ ನಾ ಕೇಕ್ ತರ್ತೀನಿ ಮಾಡಿಬಿಡ್ರಿ ಮತ್ತು ಅಂತಂದ್ರೆ, ಅವ್ರ ಅಜ್ಜಿನ ಅವತ್ತ ಮಾಡಿಬಿಡೋಣ, ಮತ್ತು ಬ್ಯಾರೆ ದಿವ್ಸ ಮಾಡೋದು ಸರಿ ಇರಂಗಿಲ್ಲ ಅಂತಂದ್ರೆ, ಈಗ 6 ಗಂಟೆ ಆದ್ಮೇಲೆ ಹೊತ್ತು ಮುಳುಗಿಂದಾಗ ಏನಪ್ಪ
ನಾನು ಆ್ಯಪು ಮನ್ನತಿ.
ಮುಗೀತಾ ಅನ್ಪ ನಿನ್ ತನ್ಮಯ ಮುಗೀತಾ? ಹ್ಞೂ. ಸಂಜೆ 6 ಗಂಟೆ ಆದಮೇಲೆ 6-7 ಗಂಟೆ ಆದ್ಮೇಲೆ ಪ್ಲಾನ್ ಮಾಡಿದ್ರಿ. ಇದು ಹೊತ್ತು ಮುಣಾಗತೈತಿ. ಇವು ಆಲ್ರೆಡಿ ಮೊನ್ನೆ ನಾವು ಮಿಶೋ ತರಿಸಿ ಅಲ್ಲಿ ಬಾಗಲಕೋಟೆ ಮನ್ಯಾಗ ಇಟ್ಟಿದ್ವಿ ರೀ. ಮೊನ್ನೆ ನಾನು ಒಂದು ದಿವಸ ಬಾಗಲಕೋಟೆ ಹೋಗಿದ್ನಲ್ಲ, ಅವತ್ತು ತೊಗೊಂಬಂದಿನಿ ಡೆಕೋರೇಷನ್ ಎಲ್ಲ. ಅದನ್ನ ಅವ್ರ ಆಂಟಿ ಮತ್ತು ಅವ್ರ ಮಮ್ಮಿ ಮಾಡಾಕತ್ತಾರೆ ಡೆಕೋರೇಷನ್. ನಾನು ಸ್ವಲ್ಪ ಹೆಲ್ಪ್ ಮಾಡಿ. ಇಲ್ಲಿ ಇಷ್ಟೊತ್ತು ನಾನು ಬಲೂನ್ ಊದ್ಸೀನಿ ರೀ. ಇಲ್ಲಿ ಮನೆ ಸ್ವಲ್ಪ ಕಟ್ಟಿಗೆ ಹಾಕಿ ಇಕ್ಕಟ್ಟಾಗಿದ್ರಿಂದ ಎಲ್ಲ ಅಂತ ಪ್ಲಾನ್ ಐಡಿಯಾ ಸಿಗ್ತಾ ಇಲ್ಲ ನಮ್ಗೆ. ನಮ್ಗೆ ಐಡಿಯಾ ಸಿಕ್ಕಲ್ಲಿ ಕರೆಂಟ್ ಕರೆಕ್ಟ್ ಆಗಿಲ್ಲ, ಹಾಗಾಗಿ ಭಾಳ ಕಷ್ಟಪಟ್ಟು ಮಾಡಾತ್ತೀವಿ ರೀ. ಸಣ್ಣದಾಗ ಒಂದು ಡೆಕೋರೇಷನ್ ಇಲ್ಲಾಂದ್ರೆ ನಡೀತೈತ್ರಿ, ಎಲ್ಲ ಇದು ಯಾಕೆ ಬಿಡ್ಬೇಕಂತ ಮಾಡತ್ತಿ ಅಷ್ಟೆ.
ಇವನ ಸೇಮ್.
ಮನು, ಖುಷಿ ಆತಾ? ಮಮ್ಮಿ ಆಂಟಿ ಡೆಕೋರೇಷನ್ ಮಾಡತ್ತಲ್ಲ? ಹಾಂ, ಗಿಫ್ಟ್ ಬಂದವ್ರು ತರ್ತಾರ, ಅವ್ನು ಬರೀ ಗಿಫ್ಟ್ ಗಿಫ್ಟ್ ಅಂತ ನಿಂತಾನ್ರಿ ಈ ವರ್ಷ. ನಿಲ್ಲಲ್ದ ಅದೊಂದು
ಅದೊಂದು ಎಷ್ಟು ಮಾಡ್ತೈತೆ ಇದ್ರಂತ ಜಾಸ್ತಿ ಯಾವಕ್ಕೂ ಅನ್ಸಿಲ್ಲ ನಾನು.
ಹಾಗೇನ ಸ್ವಲ್ಪ ಹೆಚ್ಚಿಗೆ ಅಂತ ಗಮ್ ಆಗ್ತೈತಿ, ಮತ್ತೆ ಬೀಳ್ತೈತಿ. 3-4 ಸಲ ಅದು ಬೀಳಾಕತ್ತದ. ಹಿಂಗಾಗ ನೋಡ್ರಿ ಸಿಂಪಲ್ ಹಾಕ ಅವನ್ನ ಹೋಯ್ತು ಹೋಯ್ತು.
ಅದ್ರಗ.
ಪ್ಯಾನಿಗೆ ಹಂಗೆ ಮಾಡ್ತದಂತೇನು ನೋಡ್ರಿ. ಮನೆ ಇಷ್ಟ ಆತು ಬೀಳಾಕತ್ತವ್ರಿ ಗಮ್ಮು, ಯಾಕಂದ್ರೆ ಗೋಡೆ ಅಷ್ಟು ಅಂಟ್ಕೊಂಡು ಆಗ್ತಿಲ್ಲ. ಡೆಕೋರೇಷನ್ ಸ್ಟಾರ್ಟ್ ಅಂದ್ರೆ ಇದು ಹೇಳಪ್ಪ ನಿಮ್ಮ ಫ್ರೆಂಡ, ಅವ್ರ ಫ್ರೆಂಡ್ ಕರ್ಸಿ ನೋಡ್ರಿ, ಎಲ್ಲಿದ್ರ ಗೊತ್ತಿಲ್ಲ ಸದ್ಯಕ್ಕೆ. ಇವತ್ತು ನೋಡತ್ತೀನ ನಿಮ್ಮ ಫ್ರೆಂಡ್ ಅಪ್ಪ ಅವ್ರ. ಹಾಂ, ಮತ್ತು ಅವ್ರಿಗೆ ಏನೇನು ಹೇಳಿದೆ ಈಗ? ಹೊಸಂಗೆ ಹಾಕಮ್ಮ ಅಂತ ಹೇಳಿದೆ. ಹ್ಞೂ, ಇವು ಬಲೂನ್ ಬೀಳತ್ತವ್ರಿ. ಈಗ birthday ಸ್ಟಾರ್ಟ್ ಆದ್ಮೇಲೆ ಕೇಕಿಗೆ ಬಂದೆಲ್ಲ ಮತ್ತೊಂದು ಸಲ ಹಚ್ತೇವ್ರಿ. ನೋಡ್ರಿ ತಮ್ಮನ್, ನೋಡ್ರಿ ತಮ್ಮನ್ ಆಣಿ ಮೇಲೆ ಅಂಬಾರಿ ಅಗಸ್ತ್ಯ ನೋಡ್ಲೇ ಇಲ್ಲೇ ನಿಮ್ಮ ಫ್ರೆಂಡ್ ಅಗಸ್ತ್ಯನ ಹಿಂಗಾಗದ ನೋಡ್ರಿ. ಒಟ್ಟಲ್ಲಿ ನಡೀತಾ ಇದೆ.
ಈಗ ನೋಡ್ರಿ ನಮ್ಮ ಬರ್ಡೇ ಬಾಯ್ ರೆಡಿ ಆಗ್ಯಾನ. ತಾನೇ ಫ್ರೆಶ್ ಅಪ್ ಆಗಿ ಹೊಸ ಡ್ರೆಸ್ ಹಾಕೊಂಡು ನಿಂತಾನ ಮನ್ವಿತ್.
ಫುಲ್ ಫುಲ್ ಖುಷಿ
ಸೂಪರಾಗಿ ಸೂಪರಾಗಿ ಅವ್ನ ಖುಷಿನ ಖುಷಿ. ಇವತ್ತು ನನ್ನ ಬರ್ಡೇ ಮಾಡ್ತಾರ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ ನಾವು ಇವತ್ತು.
ಬೇಕು ಭರವಸೆನೇ ಇರಲಿಲ್ಲ.
ಅವ್ನಿಗೆ ಆಲ್ರೆಡಿ ಗಿಫ್ಟ್ ಬಂದೈತ್ರಿ.
ಯಪ್ಪ ಅದನ್ನ ಮುಗಿಸ ಮಾತಾಡಪ್ಪ.
ಹಾಂ ಹಾಂ, ಆಟಿ ಸಾಮಾನು ಬಂದೈತಂತ ಅವ್ನ್ಗೆ.
ಮುಗೀತಾ ನಿಂದು ಹೆಸರು
ಹಾಂ ಹಾಂ ಸರಿ.
ಹೇಳು.
ಏನಪ್ಪ ಅಂದ್ರೆ ಪೇಂಟು ನಿಲ್ತಿಲ್ರಿ, ಗಮ್ಮು ಗೊತ್ತಿಲ್ಲ, ಬಲೂನ್ ಡಾಟ್ಸ್ ಇರುತ್ತಲ್ಲ, ಗ್ಲೂ ಡಾಟ್ ಹಾಕಿದ್ರೆ ಸರಿಯಾಗಿ ನಿಲ್ತಿಲ್ಲ, ಪದೇ ಪದೇ ಬೀಳಾಕತ್ತೈತ್ರಿ. ನೋಡ್ತೀವಿ ಈಗ ದಾರ ಕಟ್ಟಿ ಕಟ್ಟಿ ಬಿಡ್ತೀವಿ. ಅವ್ರ ಮಾಮ ಬಂದ ಹೇಳಕ್ಕೆ ಹೋದ.
ಹೇಳ್ತಾರೆ ಹೋಗು.
ಎದ್ದಾರ ಹೋಗು. ಅಲ್ಲ ಬಂದಲ್ಲ ಮತ್ತೆ ಇಲ್ಲೇ ಮತ್ತೆ ಮಾಡಿ ನನಗೂ ಚಲೋ ಆತ ಮರ.
ಹ್ಞೂನಪ್ಪ, ನಿಂದ ಬರ್ಡೇ ಆಳಪ್ಪ. ಲೋ, ಕೇಕ್ ತೊಗೊಂಬಂದ್ರಿ ಅವ್ರ ಮಾಮ ಹೋಗಿ.
ಇಲ್ಲೇ ಇರ್ಲಿ ಅದು ಮನೋ, ಬಾಳೆ ಬಂದು ಇಸ್ಕೊಂಡು ಹೋಗ್ತೀವಿ.
ನಂದಪ್ಪ.
ಯಾಕೆ?
ಅವಂದಪ್ಪ, ಅವನ್ ಬರ್ಡೇಪ್ಪ. ನಿಮ್ಮ ಬರ್ಡೇ ಡೇಟ್ ಯಾವಾಗಂತ ನೆನ್ಪೈತೆ ಅಂತ ಕೇಳಿ ಮಾಮಾರ್ಗೆ.
ಹ್ಞೂ.
ಬರ್ಡೇ ಡೇಟ್ ನೆನ್ಪೈತೇನು ಮಾಮ ಅಂತ ಕೇಳಪ್ಪಾಜಿ. ಕೇಳಿ ನಜೀರ್ಗ.
ಏನು?
ನಿಮ್ಮ ಬರ್ಡೇ ಡೇಟ್ ಗೊತ್ತೈತೇನು ಮಾಮ ಅಂತ ಕೇಳ.
ಮಾಮ, ನಿಮ್ಮ ಬರ್ತ್ಡೇ
8-7-2000.
ತಿಂಗಳ ಬರೀ ನಂಬರ್ ನಂಬರ್ ಹೇಳೋದ್ರ ತಿಂಗಳ ಹೇಳ್ರಿ ಅವನ್ಗ.
July, July.
ಇವತ್ತು ಜುಲೈ.
ಎರಡು ತಗೊಂಬ.
ಪಾಪ ತಿಂತಿ.
ತಿನ್ನಕ ಸರಿ.
ವೈಟ್ ಇನ್ನೊಂದಿತ್ತಲ್ಲ.
ಅಲ್ಲಿ ಹೋಯ್ತಾ ಓಡೋಣ ಚಂದು ಅನ್ನೋದು.
ಸರಿ ಬಿಡು.
ಜೆರಾಕ್ಸ್ ಅಲ್ರಿ, ನಮ್ಮ ಸ್ಟ್ಯಾಂಡ್ ಅಪೋಸಿಟ್ ಅದ ಐತ್ ನೋಡ್ರಿ, ಸುವರ್ಣದ ಐತಲ್ರಿ ಮೊಬೈಲ್ ಅಂಗಡಿ.
ಕುಂದ್ರಲ್ಲ ಬಿಡು.
ಆ ಅಂಗಡಿಗೆ ಬರ್ರಿ, ಅವ್ನು ಸೇಮ್ ಅದ್ರ ಹೆಂಗೈತೆ ಹಂಗ.
ಯಾವ ನಿಮಿಷ ಬೀಳ್ತ ಬಿಡಮ್ಮ, ಇಷ್ಟೊತ್ತು ಅದನ್ನ ಮಾಡೀನಿ ಕುಂದ್ರಸೋದು ಹೇಳ್ತದೆ.
ಹಾಂ, ಏ ಸರಿ, ತನು ಇತ್ತ ಬಾ, ನೀನು ಇತ್ತ ಬಾ. ಅಲ್ಲೇ ಇಡಪ್ಪ ಅದು, ಅಲ್ಲೇ ಇರಲಿ ಯಪ್ಪ. ನಿಲ್ಲಲ್ ಬಾ ಅದು.
ಫ್ಲಾಶ್ ಪರ್ಫೆಕ್ಟ್ ಅನ್ಸ್ಬಿಡುತ್ತೆ ಕಣ್ಣಲ್ಲಿ.
ಈಗ ನೋಡ್ರಿ, ನಮ್ಮ ಮನ್ವಿ ತಿಂದು birthday celebration ಈ ಥರ ಸಿಂಪಲ್ ಆಗಿ ಇದ ಫಸ್ಟ್ ಟೈಮ್ ಮಾಡಾಕತ್ತಿದ್ದೆ ಮನ್ನೊಂದು ಬರ್ಡೇನ.
ಸಿಂಪಲ್ ಆಗಿ ಆದ್ರೆ ಭಾಳ ಜನ.
ಅದೇ ಜಾಸ್ತಿ ಜನ ಅದೀವಿ, ಸಿಂಪಲ್ಲಾಗಿ ಡೆಕೋರೇಷನ್ ಐತೆ ಅಷ್ಟ, ಮತ್ತೇನಿಲ್ಲ. ಊರಾಗ ಇದ್ರ ಮಾಡ್ತಿದ್ರು, ಇಲ್ಲಿ ಏನೋ ಗೊತ್ತಿಲ್ಲ. ಇವತ್ತು ಅದು ಏನೋ ಮದುವೆ ಮುಗ್ಸ್ಕೊಂಬಂದಿದ್ದು ಒಂದು ಫುಲ್ ಸುಸ್ತದೆಲ್ಲ ಐತಿ, ಡೆಕೋರೇಷನ್ ಮಾಡೋಷ್ಟು ಪೇಷನ್ಸ್ ಇಲ್ಲ.
ನೀಟ್ ನಡೀತದೆ.
ಹಾಗಾಗಿ ಸದ್ಯಕ್ಕೆ ಇಷ್ಟ ಮಾಡೋಣ ಇವಾಗ ಇದೊಂದು ವರ್ಷ ಅಂತೇಳಿ. ವರ್ಷ ಎರಡೆರಡು ಕೇಕ್ ಕಟ್ ಮಾಡ್ತಿದ್ದ ಅವನು, ಈ ವರ್ಷ ಒಂದು ಕೇಕಿಗೆ ಇಷ್ಟೊತ್ತಾಗೈತೆ.
ಇಲ್ಲ, ಅವ್ರ ಅಪ್ಪ ಬರೋ ಬಂದಿದ್ದಾಳೆ ಈ ವರ್ಷ.
ಅವರಪ್ಪ ಬರ ಬಂದೈತೆ.
ಲಾಸ್ನಾಗ ಅದಾನಲ್ಲ.
ಏ ಕಂದ, ಸುಮ್ಮನೆ ನಿಲ್ಲ ನಿಲ್ಲ. ಆ ಖುಷಿನ ಖುಷಿನ ಬೆಳಗಿಂದ ನಾ ಮದುವೆನ ನೋಡಿಲ್ಲ ಅವನು. ನನ್ನ ಬರ್ಡೇ ಮಾಡ್ರಿ, ನನ್ನ ಬರ್ಡೇ ಮಾಡ್ರಿ.
ಹಾಗಾಗಿ ಅವನ ಅವಸರ ಸಂಬಂಧ ಬಂದಿಲ್ಲ.
ಇರು, ದೊಡ್ಡಮ್ಮ ಕೊಡ್ತಾ.
ಸಂಜೆ ಎಲ್ಲ ಸಂಜೆ ಇರ್ಬೇಕಾಗಿತ್ತು ಅಲ್ಲಿ ಇವತ್ತು. ಅವನು ಒಂದು ಕಿರಿಕಿರಿ ಸಂಬಂಧ ಇಲ್ಲಿ ಬಂದಿದ್ದ ಅದೆಲ್ಲ ಏನಂತೇಳಿ.
ಯಪ್ಪ, ನೀ ಎಟ ನಿಲ್ಸು ಬೀಳ್ತಾವು.
ಅವ್ರ ಅಜ್ಜ ಅದನ್ನ ಸ್ಪೆಷಲ್ ಅದು, ಅವ್ರ ಡ್ಯೂಟಿ ಹೋಗೋರು ಅವ್ರು ಅದಾರ. ಗೌರ್ಮೆಂಟ್ ಸರ್ವೆಂಟ್ ಮಂದಿ ಭಾಳ ಸಿಗೋದು ಅಪರೂಪ ಅವರು.
ಮಾಡ್ತೀನಿ.
ಹಾ, ಅವ್ರ ಅಜ್ಜ ದೊಡ್ಡ ತರ್ತಿದ್ದ ನೋಡಿ, ಹೇಳಕ್ ಬರಂಗಿಲ್ಲ ಜಲ್ದಿ ನಿಂಗೆ.
ಬರ್ರಿ ಬರ್ರಿ ಬರ್ರಿ. ಹ್ಞೂ.
ಮಮ್ಮಿ, ಗೊತ್ತೈತೆ.
ವಾ, ಹಾಂ, ಹತ್ಲಿ.
ಸರಿ ಎಲ್ಲ.
ಮುಂದೆ ತಗೋ.
ಮೊಮ್ಮಗನ್ ಬರ್ತಡೆ ಅನ್ ಗೊತ್ತಿಲ್ಲ ನಿನಗ?
ಇಷ್ಟೆಲ್ಲ ಈಗ ಇಂಪ್ರೂವ್ ಮಾಡಿದ್ರ.
ಕೂಲ್ ಕೇಕ್ ತಂದಿದ್ರ ಎಲ್ರು ಕೂಲ್ ಆಗಿ ಹೋಗಿದ್ರು.
ಗಿಫ್ಟ್ ಹಾಕ್ತಂದಿಲ್ಲ ಹಂಗ.
ಗಿಫ್ಟ್
ಮಗನ್ ತಂಬ ಕೂಲ್ ಕೇಕ್.
ಗಿಫ್ಟ್ ಹಾಕ್ತಂದಿಲ್ಲ ಹಂಗ.
ದಿನ ಇಡ್ಲಿ ಬರ್ತಾವಲ್ಲ ಮಗ, ನಾವ ಗಿಫ್ಟ್. ದಿನ ಇಡ್ಲಿ
ಇಡ್ಲಿ ಬರ್ತಾವಲ್ಲ ಅವಾಗ ಗಿಫ್ಟ್. ಹಾಂ, ಬರ್ರಿ ಬರ್ರಿ ಬರ್ರಿ, ನಿಲ್ ಬರ್ರಿ.
ಕರೆ. ಹ್ಞೂ, ಬರ್ರಿ ಜೊತೆಗ ಬರ್ರಿ ಬರ್ರಿ ಅಣ್ಣ, ಪರ್ಸನಲ್ ಬರ್ರಿ.
ಜಯ ಜಯ ಮಕ್ಕಳ.
ನೀವು ದೇವ್ರ ಮಕ್ಕಳಂತ.
ಏಯ್.
ತಿನ್ಸ್ ಬಾ ಅನ್ನಕ. ಕಾಕಾಗ ದೊಡ್ಡಮ್ಗೆಲ್ಲ ತಿನ್ಸ್.
ಕೊಟ್ಟಣ. ಹ್ಞೂ ಸರಿ. ಎಲ್ಲರಿಗೆ ಒಮ್ಮೆ ತಿನ್ಸ್ಬಾರ್ದು, ಒಬ್ಬೊಬ್ರು ಬಂದ ಒಬ್ಬೊಬ್ರು ತಿನ್ಸ್.
ಅಲ್ಲಿ ಮಾಮ ಕೇಕ್ ತಿನ್ಸ, ಕಟ್ ಮಾಡ್ಕೊಡ್ತೀನಿ ಹಿಡಿ ಒಂದ್ ನಿಮಿಷ. ಮನು ಹಿಡಿ, ಇದು ಆಂಟಿ ತಿನ್ಸ. ತಗೋ. ಆಂಟಿ ತಿನ್ಸ, ಅಜ್ಜಿ ತಿನ್ಸ, ಮಾಮ ತಿನ್ಸ. ಅಲ್ಲೇ ತೋ, ನೀ ಪೀಸ್ ಮಾಡಿ ಆಂಟಿ.
ಇಲ್ಲಿ ನಿಮ್ಮ ಸ್ವಲ್ಪ ಇದಲ್ಲಿ.
ಇಲ್ಲ ಬಿಡ. ಆಂಟಿ ತಿನ್ಸ, ಇನ್ನೊಮ್ಮೆ ತಿನ್ಸ.
ಅಜ್ಜೆಲ್ಲ ಹೋತ.
ಅಜ್ಜ ಇಲ್ಲ, ನಿಮ್ಮ ಅಜ್ಜ.
ಒಂಚೂರು ಬಾಯ್ ಬಿಟ್ಕೊಡ ನೋಡು.
ನಮಗ ಭಾಳ ಭಾಳ ತಗೋಬೇಕು ನೀ ಕೇಕ್.
ಅದು ಅಲ್ಲೊಂದು ಆನೆ ಐತಲ್ಲ, ಆನೆಗೆ ಫುಲ್ ತಗೋ.
ಬಡವಲ್ಲ ದಿನ ಮತ್ತನ ಹೆಂಗ ಬಿಗ್ ಬಾಸ್?
ತಿಂದು ತಿಂದು ಕೇಕ್ ಎಲ್ಲ ಕರಗ.
ಹಂಗಲ್ಲ, ಹಿಂಗದ.
ನೀನು ತಿನ್ನಿಸ್ತೀಯ ಅಣ್ಣಗ? ಅಲ್ಲ, ಅಣ್ಣಗ.
ಇಲ್ಲ, ಇಲ್ಲ, ಹಚ್ಬೇಕ.
ಹಿಡಿ ಮಾಮ.
ಸ್ವಲ್ಪ.
ಬೇಡ ತಿಡಿ, ತಿನ್ಸು.
ಯಶಿ ನಾ ಬಡಬ ಹಂಚ್ಬೇಡ.
ಸರಿ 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 ಬಂಗಾರ ಸರಿ. ಏ HD photo ತೆಗೀರಪ್ಪ.
ಹ್ಞೂ, ಚಲೋ ಆಯ್ತು ತಡಿ.
ಏ ತಡಿ ತಡಿ ತಡಿ.
ಏ ಬಿಡು ಮ್ಯಾಚ್, ನೀನು ಎಲ್ಲದಿದ್ದು ಇಲ್ಲದಿದ್ದ ಎಲ್ಲರ ದಿನ ಇದು ನೋಡೋದು ಇರ್ತೈತಿ ಅಪ್ಪ.
ಪಂಡ್ರಿ ತಡಿ ತಡಿ ತಡಿ, ನಾ HD ಐತಿಲ್ಲ.
ನೋಡ್ಲಿ.
ಇಲ್ಲ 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 ಆನ್.
ತಿನ್ನಮ್ಮ ಕಂದ, ಕೇಕ್ಲೆ ಬಂಗಾರಿ.
ಸ್ವಲ್ಪ ಸ್ವಲ್ಪ. ಇದೆ ಇದೆ. ತಡಿ ತಡಿ ತಡಿ, ಏ, ತಡಿ ನೋಡ್ರಿ. ಏ ಈ ಕಡೆ ನೋಡ್ರಿ.
ದೂರ ಹಿಡ್ದ ನೋಡ ಹೆಂಗ್ ಮಾಡ್ತಾನೆ. ಹತ್ತಿರ ತಿನ್ಸಮ್ಮ ಮನು.
ಏ ನೀ ಯಾಕೆ ದೂರ ಹಾಕಿದೆ? ನೋಡಲಿ.
ಬಾಯಿಗಿಡಲೆ ಕೇಕ್ ಇಡು.
ನೋಡ್ಲಿ ಮನೋ, ವೇದ ಏ ಮನೋ.
ಅಲ್ಲಿ ನೋಡ್ರಿ.
ಹೊರಗಡೆ ಕ್ಯಾಶ್ ವಾದ ಬಿಟ್ಟೆ ಜಾಸ್ತಿ.
ನೀರ್ ತೊಲೆ ಕೈ ನಾವು ದೊಡ್ಡರನ ಅವ್ರು.
ಅಣ್ಣ ಅಂತ ಹೇಳ.
ಇಲ್ಲಿ ಕಾಕನ ಕಾಕನ ಮಾಮ ನೋಡಿ, ಈ ಕಡೆ ಈ ಕಡೆ.
ಕುಡೀರಿ.
ಅಲ್ಲಿ ನೋಡ, ಹ್ಯಾಪಿ ಬರ್ತ್ಡೇ ಅಣ್ಣ.
Thank you ಅಲ್ಲಿ.
Thank you.
ಹಿಂಗದ.
ಕೈ ಕೊಡು ಕೈ.
ಏ ಈ ಕೈ ಅದು ಹತ್ತುತ್ತಲ್ಲ ಕೇಕ್ ಮತ್ತೆ.
ಲೇ ನಿಮ್ ಕ್ಷಮ. ಹ್ಮ್.
ಫೋಟೋ ನಿಲ್ಸ್ಬಿಡತ್ತಾಗ.
This is for HD.
Next ತಿನ್ಸಿಲ್ಲ, ಇವತ್ತು ತಿನ್ನಿಸ್ಲಿಲ್ಲ.
ಅದ ಅಕ್ಕಿ ಕಡೆದಿಲ್ಲ ದೊಡ್ಡ.
ನೋಡಿ ಬಾ ಅಂತ ಕೊಡು.
ತಿನ್ ತಿನ್ ಅದೇ ತಿನ್.
ತಗೋ ನೀನು ಅಜ್ಜಿ ಮನೆಗೆ ಇರಕ್ಕೆ ಹೋಗ್ಬೇಡ.
ಹಾಳಿ ಬಿಚ್ಚಾದಿಲ್ಲ ಸುಮ್ಮನೆ ಇದ್ಲೆ.
ಬಲೆ ದೇವ, ಬಾ ಬಲೆ.
ವಾ ವಾ.
ಅದು ಗಾಬರಿ ಆಗಂಗ್ ಕರೀತಿದ್ದಿ ಇಲ್ಲಿ ಅಂತೇಳಿ.
ವಾ, ಹೇಳಿದಂತಲ್ಲ.
ಏನ ಮಾತಾಡ.
ಎಲ್ಲಿ?
ಏ ಬದ್ರಿ ಮಾಮ ಅಲ್ಲಿ.
ಏ, ಬದ್ರಿ ಮಾಮ.
ಹಂಗಲ್ಲ ತಮ್ಮ ಅಲ್ಲಿ.
ಏ, ಕರೆಕ್ಟ್ ಬಿಡದ.
ಏ ಬಾವುಗ. ಬಾವು.
ಮನು ಅಂತ ಹೇಳ.
ಬಾವು.
ಏ.
ಏನ್ ಮಾಡತ್ತೀರ್ಲೇ ಅಂತೇನಿ? ಹಾ.
ನೋಡಿ ಕೆಲಸ.
ಅಕ್ಕ ತಿನ್ಸ್ಮ.
ಮನ್ ಬಂದಿತ್ತಿದ ಅದನ್ನ ನೋಡಿ ಕುಣಿ ಹಾಕಿದ ಅಂತೇಳಿ.
ನಿಂದ್ರ ಬೇ, ಸರಿ ಬೇ, ಸಾಕು. ಫೋಟೋ ತೆಗ್ಸಿ, ಸರಿ ಬೇ.
ಕ್ರಿಶ್. ಹಾಂ, ಸರಿ, ತಿನ್ಸಕ.
ಏ ತನ್ನಿ, ಏ ಮನು, ಲೇ ಮನು.
ಹಾಂ, ಊಟ ಶುಭಾಶಯ, thanks ಅಜ್ಜಿ ಅಂತ ಹೇಳ. ಹಾಂ, ತಿನ್.
ಏ ಮನೆ.
ಇಲ್ಲ ಇಲ್ಲ, ಮಾಮ ನೋಡ, ಮಾಮ ನೋಡ, ಹಾಂ, ಮಾಮ ನೋಡು, ಮಾಮ ನೋಡು.
ಅಣ್ಣ ತಿನ್ಸಪ್ಪ, ಅಣ್ಣ. ತಮ್ಮ ತಮ್ಮ ತಮ್ಮ.
ಇಲ್ಲಿ ನೋಡಲಿ ಮಾಮ, ನೋಡಿಲ್ಲ.
Thanks ಅಂತ ಹೇಳ.
ನೋಡಲಿ.
Happy birthday Manu.
ನೋಡಲಿ, thank you ದೊಡ್ಡಪ್ಪ. ನೋಡು ಮಾಮ.
ಹ್ಞೂ.
ಇದು ಸ್ಟ್ಯಾಪ.
ಸಮುದ್ರದಾಗ ಹುಟ್ಟಿ.
I like soda. I like.
ಹೌದು, ನಾವು ಹಿಂಗಾರಿ ಹಳ್ಳ್ಯಾಗ ತಿಂದು ಅದಿಷ್ಟು ಕಸ ಹಾಕಿ ಒಮ್ಮೆಲೆ ಕಸ ಅಂತೀವಿ. ಹೇಯ್ ಕಿಟ, ಅವನ್ ತಿನ್ನಾಕಿದ್ದೀರಿ ನೀವು? ಹಾಂ, ಹ್ಞೂ ಹ್ಞೂ, ಯಾಕ, ಏನು ಬೇಕು? ಹಾಂ, ಅವ್ನಿಗೇನಾರು ಬೇಕಾಗಿರ್ತೈತಿ ಅದ್ನ ಹೇಳಕ್ಕೆ ಹಂಗೆ ಚಿರದತ್ತ. ಅತ್ತಿಗೇನ ಬೇಕಾಗೈತಿ ಈಗ. ಬೂ ಬೂ.
ನೀರು ಹಾಕ್ರಿ.
ಆ ಚೀರ್ತಾನಂದ್ರೆ ಅಲ್ಲಿ ಅದು ಅರ್ಜೆಂಟಾಗಿ ಬೇಕಾಯ್ತಂತ.
ನೀರ ಹೌದು ಬಿಡಿ, ನಂಗೆ ಗೊತ್ತಾಗಲ್ಲ.
ಇಲ್ಲಿ ಬಿಡು, ಕೊಡಲ್ ಬಿಡು ಬೂ, ನಿಂಗೆ ಕೊಡಲ್ ಬಿಡು.
ಯಾಕೆಂದ್ರೆ ಮುಕ್ ಮಾಡ್ತಾನ ಅವ್ನು ಕೊಡ.
ಇಷ್ಟು ಇತ್ತು ನೋಡ್ರಿ ಸ್ನೇಹಿತರೆ, ಮನ್ವಿತಂದು ಈ ವರ್ಷದ birthday ಸೆಲೆಬ್ರೇಷನ್ನ ಸಿಂಪಲಾಗಿ ಮಾಡಿದ್ವಿ. ಯಾಕಂದರೆ ಪರಿಸ್ಥಿತಿ ತಕ್ಕಂಗೆ ಹೋಗ್ಬೇಕಾಗತ್ತೆ. ರಾತ್ರಿಗೆ ಊಟಕ್ಕೆ ಸಜ್ಜಕ ಮತ್ತು ಅನ್ನ ಸಾರು ಮಾಡಿತ್ತು, ಹಪ್ಪಳ ಕರೆದಿದ್ವಿ ರೀ. ಇಷ್ಟ ಊಟ ಜೊತೆಗೆ ಚುಮಾರಿ ಹೆಚ್ಚಿದ್ವಿ. ಆಮೇಲೆ ಸ್ಪ್ರೈಟ್ ತಂದಿದ್ವಿ, ಕುಡಿದು ಅದು ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ತಿಂದು ಊಟ ಮಾಡಿ ಮಲ್ಕೊಂಡ್ವಿ. ಆದರೆ ಎಲ್ಲರೂ ಸೇರಿದ್ವಿ, ಜನ ಜಾಸ್ತಿ ಇದ್ವಿ, ಅದೊಂದು ಸ್ಪೆಷಲ್ ಈ ಸಲ ಬರ್ಡೇ. ಓಕೆ, ಇವತ್ತಿನ ಲಾಗು ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.